ಆ Kannada Bigg Boss ನೋಡ್ತೀರಾ?
ಹಾ, ನೋಡ್ತಾರೆ.
ಯಾರಿಷ್ಟ?
ಸಂಗೀತ.
ಯಾಕೆ?
ತುಂಬಾ ಬೋಲ್ಡ್ ಆಗಿದ್ದಾರೆ, ಎಲ್ಲ ಡೈರೆಕ್ಟ್ ಆಗಿ ಮಾತಾಡ್ತಾರೆ, ಬಕೆಟ್ ಹಿಡಿತಿಲ್ಲ, ಅದಕ್ಕೆ ಸಂಗೀತ.
ಹ್ಮ್ Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರಿಷ್ಟ?
ನಮ್ಗೆ ಕಾರ್ತಿಕ್.
ಯಾಕೆ?
ಯಾಕಂದ್ರೆ ಅವ್ರು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಆಟದಲ್ಲೂ ಆಡಿ ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ತಾರೆ ಎಲ್ಲ ಕಡೆ.
ಸಂಗೀತ ಜೊತೆಗಿದ್ರೆ ಗೆಲ್ತಾರ, ಸಂಗೀತದಿಂದ ದೂರ ಇದ್ರೆ ಗೆಲ್ತಾರ ಅವರು?
ಅದು ದೂರ ಇದ್ರೇನೆ ಗೆಲ್ಬೋದೇನೋ, ಯಾಕಂದ್ರೆ ಅವ್ರು.
ಕಾರ್ತಿಕ್ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ ಅದಕ್ಕೆ.
ಯಾಕೆ? ಚೆನ್ನಾಗಿ ಆಡ್ತಾ, ಆಟ ಟಾಸಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರಾ?
ಹಾ, ಎಲ್ಲದ್ರಲ್ಲೂ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ.
Sangeetha?
Not say hi to her as I'm holding these.
Sangeetha okay Okay.
<laughs> Yeah.
Okay okay. ಆ ಇವರು Vinay
Vinay ಚೆನ್ನಾಗಿ ಆಡ್ತಿದ್ದಾರೆ.
ಟಾಸಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರಾ?
ಹಾ,
ತನಿಷ ಜಗಳ ಇದ್ರೆ ಚೆನ್ನಾಗಿರುತ್ತೆ Bigg Boss, entertain ಇದ್ರೆ ಚೆನ್ನಾಗಿರುತ್ತೆ ಗೇಮ್.
ಎರಡು ಬ್ಯಾಲೆನ್ಸ್ ಆಗಿದ್ರೆ ಚೆನ್ನಾಗಿರುತ್ತೆ.
ಡ್ರೋನ್ ಪ್ರತಾಪ್ ಇದಾರಲ್ವಾ,
ಅವ್ರು ಸೈಲೆಂಟ್ ಆಗಿ ಆಡ್ತಿದಾರಲ್ಲ ಮ್ಯಾಮ್.
ಚೆನ್ನಾಗಿ ಆಟ ಆಡ್ತಾ ಇಲ್ವಾ?
ಆಡ್ತಿದ್ದಾರೆ.
ಆಡ್ತಾ ಇದ್ದಾರಾ? ಹಾ, ತನಿಷಾ
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ.
ಬಿಗ್ ಬಾಸ್ಗೆ ಬೆಂಕಿ.
ಹ್ಮ್, Bigg Boss ಬೆಂಕಿ.
ಫೈನಲ್ ಆಗಿ ಯಾರು ಬರ್ಬೋದು?
ಕಾರ್ತಿಕ್.
ಕಾರ್ತಿಕ್ ವಿನ್ನರ್ ಆಗಿ.
ಹಾ,
ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರಮ್ಮ?
ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ.
ಶನಿವಾರ ಭಾನುವಾರ ಕಿಚ್ಚ.
ಹಾ, ವೀಕೆಂಡ್ ಮಿಸ್ಸೇ ಮಾಡಲ್ಲ, ನಮ್ಮ ಮನೇಲಿ ಎಲ್ರು ನೋಡ್ತೀವಿ.
ಈ ವಾರ ಹೋದ ವಾರ ತುಕಲಿ ಸಂತೋಷ ಕಿಚ್ಚನ್ ಚಪ್ಪಾಳೆ ಸಿಕ್ಕಿತ್ತು ಕಾಮಿಡಿನಿಂದ.
ಹಾ
ಕಾಮಿಡಿ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮ್ಗೆ.
ಹಾ, ತುಂಬಾ ಚೆನ್ನಾಗ್ ಮಾಡ್ತಿದ್ದಾರೆ ಅವರುನು.
ನಿಮ್ಮ ಹೆಸರಮ್ಮ?
ಬಿಂದು, ಬಿಂದು ಕಿರಣ್.
Channel name ಏನ್ ಮ್ಯಾಮ್?
ಸಕ್ Kannada Bigg Boss ನೋಡ್ತೀರಾ?
ಹಾ, ನೋಡ್ತಾರೆ.
ಯಾರಿಷ್ಟ?
ಸಂಗೀತ.
ಯಾಕೆ?
ತುಂಬಾ ಬೋಲ್ಡ್ ಆಗಿದ್ದಾರೆ, ಎಲ್ಲ ಡೈರೆಕ್ಟ್ ಆಗಿ ಮಾತಾಡ್ತಾರೆ, ಬಕೆಟ್ ಹಿಡಿತಿಲ್ಲ, ಅದಕ್ಕೆ ಸಂಗೀತ.
ಹ್ಮ್ ಎಲ್ಲಾರು ಫ್ಯಾನ್ಸ್ ಎಲ್ಲ ಸಂಗೀತ ಮುಂಚೆ ಬಳೆ ವಿಚಾರದಾಗ ಬಂದಾಗ ಸಖತ್ತಾಗಿ ಆಡಿದ್ರು, ಆ ಫಾಲೋವರ್ ಜಾಸ್ತಿ ಇದ್ರು ಅವ್ರಿಗೆ, ಡೌನ್ ಆಗಿಬಿಟ್ರು.
ಹಾ, ಈಗ್ಲೂ ಫಾಲೋವರ್ಸ್ ಜಾಸ್ತಿ ಇದ್ದಾರೆ. ಆದ್ರೆ ಈಗ ಏನು ಅಂದ್ರೆ ಇಡೀ ಮನೆಯವರೆಲ್ಲ ಒಬ್ರನ್ನೇ ಟಾರ್ಗೆಟ್ ಮಾಡ್ತಿರೋದ್ರೆ ಅವ್ರು ಸ್ವಲ್ಪ ಎಮೋಷನಲ್ ಆಗಿ ಡೌನ್ ಆಗಿರ್ಬೋದು. ಸೊ ಅದಕ್ಕೆ ಮೇ ಬಿ ಫಾಲೋವರ್ಸ್ ಕಡಿಮೆ ಆಗಿರ್ಬೋದು. ಬಟ್
ಸಂಗೀ ಸಂಗೀತದಿಂದನೇ Bigg Boss ಮನೇಲಿ ಜಗಳ ಅಂತ ಇದ್ದಾರೆ.
ಒಬ್ರು ಎರಡ್ ಕೈ ಸೇರ್ಸಿರೇನೆ ಚಪ್ಪಾಳೆ ಅಲ್ವಾ? ಸೊ ಒಬ್ರು ಜಗಳ ಆಡಿದ್ರೇನೆ ಇನ್ನೊಬ್ರು ರಿಪ್ಲೈ ಮಾಡ್ತಾರೆ.
ವಿನಯ್ ಸುಮ್ನೆ ಇದ್ರೆ ಬೇಕಂತ ಇಲ್ಲಿ ಜಗಳ ತೆಗಿದೆ, ಸಂಗೀತನೇ ಕಾರಣ ಅಂತ ಇದ್ದಾರೆ.
ವಿನಯ್ ಯಾವತ್ ಸುಮ್ನೆ ಇದ್ದಾನೆ?
ವಿನಯ್ ಯಾವತ್ ಸುಮ್ನೆ ಇದ್ದಾನೆ.
ವಿನಯ್ ಯಾವ ತರ ಇರ್ತಾರೆ ಹೇಳಿ?
ವಿನಯ್ ಲೈಕ್ ಅವ್ರು ಮಾತಾಡೋದ್ ಬಿಟ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟೆ, ಬಟ್ ಅವ್ರು ಮಾತಾಡೋದು ಸುಮ್ ಸುಮ್ನೆ ಜಗಳ ತೆಗಿಯೋದು ಅದರಿಂದ ಸ್ವಲ್ಪ ಡೌನ್ ಅನ್ನಿಸ್ತಿದ್ದಾರೆ.
ಅವನ್ ಬಂದಿರೋದೇ ಜಗಳ ಮಾಡ.
ಬಟ್ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್. ಅದೆಲ್ಲ ಬಿಟ್ಟು ಕಾಂಪಿಟೇಷನ್ ಕಾಂಪಿಟೇಷನ್ ತರ ನೋಡಿ ಪರ್ಸನಲ್ ಅಟ್ಯಾಕ್ ಮಾಡ್ತಾ ಇದ್ರೆ ಚೆನ್ನಾಗಿರುತ್ತೆ, ಎಲ್ಲಾರು ಚೆನ್ನಾಗಿ.
ಡ್ರೋನ್ ಪ್ರತಾಪ್
ಡ್ರೋನ್ ಪ್ರತಾಪ್ ಪರವಾಗಿಲ್ಲ, ಚೆನ್ನಾಗ್ ಆಡ್ತಾ ಇದ್ದಾರೆ. ಫಸ್ಟ್ ಟೂ ವೀಕ್ಸ್ ಗಿನ್ನ ಇವಾಗ ಬೆಟರ್, ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದಾರೆ.
ಚೆನ್ನಾಗಿ ಆಡ್ತಾ ಇದ್ದಾರಾ? ಕಾರ್ತಿಕ್,
ಕಾರ್ತಿಕ್ ಚೆನ್ನಾಗ್ ಆಡ್ತಾ ಇದ್ದಾರೆ. ಬಟ್ ಈ ಟೂ ವೀಕ್ಸ್ ಇಂದ ರಿಯಲ್ ಕಾರ್ತಿಕ್ ಆಚೆ ಬರ್ತಾ ಇದ್ದಾರೆ ಅಂತ ಅನಿಸ್ತಿದೆ,
ಬಕೆಟ್ ಕಾಲ್
ಸಂಗೀತ
ಸಂಗೀತ ವಿಷಯದಲ್ಲಿ ಮತ್ತೆ ಬೇರೆ ವಿಷಯದಲ್ಲೂ.
ಮೊನ್ನೆ ಮಡಿಕೆ ಹೊಡೆದ್ರು ಸಂಗೀತ.
ಹಾ, ಮಡಿಕೆ ಹೊಡೆದ್ರು. ಫಸ್ಟ್ ಇಂದ ವಿನಯ್ ಫ್ರೆಂಡ್ಶಿಪ್, ನೀನ್ ಹಂಗೆ ಹಿಂಗೆ ಅಂತ, ವಿನಯ್ಗೆ ನೀನ್ ಗಂಡ್ಸೆ ಅಲ್ಲ ಹಂಗೆ ಹಿಂಗೆ
ಚಪ್ಪಲಿ ಹೊಡಿಸ್ಕೊಂಡು.
ಹ್ಮ್ ಹ್ಮ್
ಅಂತೆಲ್ಲ ಮಾತಾಡಿ, ಈಗ ವಿನಯ್ ನಾನು ತುಂಬಾ ಫಸ್ಟ್ ಇಂದ ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳಿ ತಪ್ಪು.
ಸೊ ಅದು ಏನೋ ಗೇಮ್ ಪ್ಲೇ ಇರ್ಬೋದು ಅಂತ ಇಬ್ರು ಮಾತಾಡೋದು.
ತನಿಷಾ ಬಿಗ್ ಬಾಸ್ಗೆ ಬೆಂಕಿ ಅಂತ ಕೊಟ್ರು.
ಇಲ್ಲ, ನನ್ನ ಅನಿಸಿಕೆ ಅವ್ರು ಬೆಂಕಿ ಅಲ್ಲ
ಬಿಗ್ ಬಾಸ್ ಮನೆಗೆ ಬೆಂಕಿ, ಬೆಂಕಿ ಹಾಕದ್ರಲ್ಲಿ ಬೆಂಕಿ,
ಬೆಂಕಿ ಹಾಕಿದ್ರೆ ಬೆಂಕಿ.
ಬೆಂಕಿ ಅಂತ ಅನ್ಸುತ್ತೆ. ಬಟ್ ತುಂಬಾ ಒಳ್ಳೆ ಪ್ಲೇಯರ್ ಆಗಿದ್ರು. ಬಟ್ ಈ ಟೂ ವೀಕ್ಸ್ ಇಂದ ಅವರು ತಂದಿಡೋದು ಅದೆಲ್ಲ ಮಾಡ್ತಿದ್ದಾರೆ.
ಅವ್ರು ಬೆಂಕಿ ಹಾಕೋದ್ರಲ್ಲೇ ಇದಾರೆ ಇಬ್ರು ಮಧ್ಯ.
ಅದ್ ಬಿಟ್ಟು ಒಳ್ಳೆ ಕಂಟೆಸ್ಟೆಂಟ್ ಆಗಿದ್ರು. ಈ ಟೂ ವೀಕ್ಸ್ ಇಂದ ಸ್ವಲ್ಪ ಅವರು ಅಲ್ಲಿ ಇಲ್ಲಿ ತಂದಿಡೋದು ಅದನ್ನೆಲ್ಲ ಲೈವ್ ಆಗಿ ಕಾಣಿಸ್ತಿದೆ. ಸೊ
ತುಕಾಲಿ ಸಂತೋಷ್ ಹೆಂಗೆ?
ತುಕಾಲಿನೇ.
ತುಕಾಲಿ ಸಂತೋಷ್ ತುಕಾಲಿ ಏನು ನೋ ಕಮೆಂಟ್.
ತುಕಾಲಿನೇ ಅಲ್ಲ, ಚಿಕ್ಕ ಹೋದ ಹೋದ ವಾರ ಕಿಚ್ಚನ್ ಚಪ್ಪಾಳೆ ಸಿಕ್ಕಿದ್ದು
ಕಿಚ್ಚನ ಚಪ್ಪಳೆ ಆ ಆ ಟಾಸ್ಕ್ ಅಲ್ಲಿ ಸ್ವಲ್ಪ ಕಿಚ್ಚನ ಚಪ್ಪಳೆ ಸಿಕ್ಕಿದ್ದು ಒಳ್ಳೇದು.
ಆಟ.
ಏನಕ್ಕಂದ್ರೆ ಅದ್ರಲ್ಲಿ ತುಂಬಾ ಕಾಮಿಡಿ ಆಗಿದ್ದಿದ್ದು ಅವ್ರೊಬ್ರೆ. ಟಾಟಾಸ್ ಟಾಸ್ಕ್ ತರ ತಗೊಂಡಿರೋದು, ಇನ್ ಮಿಕ್ಕಿದೆಲ್ಲ ತುಂಬಾ ಪರ್ಸನಲ್ ಆಗಿ ತಗೊಂಡಿದ್ದಾರೆ ಬೇರೆಯವರು. ಅದ್ ಸಿಕ್ಕಿದ್ದು ನೋ ವರೀಸ್. ಬಟ್ ತಂದಿಡೋದು ಅಲ್ಲಿ ಇಲ್ಲಿ ಇರೋದು ಅದ್ ಸ್ವಲ್ಪ ಚೆನ್ನಾಗಿರಲ್ಲ. ಇಂಡಿವಿಜುವಲ್ ಆಗಿ ಆಡಿದ್ರೆ ಮೇ ಬಿ ಟಾಪ್ ಫೈವ್ ಇರ್ತಾರೆ.
ಹಳ್ಳಿಕಾರ್ ಸಂತೋಷ್ ಇದಾರಲ್ವಾ?
ಹಳ್ಳಿಕಾರ್ ಸಂತೋಷ್ ಈಗೀಗ ಅವ್ರಿಗೆ ಬಿಗ್ ಬಾಸ್ ಏನು ಅಂತ ಗೊತ್ತಾಗ್ತಿದೆ.
ಹಾ, ಎಷ್ಟು ದಿನ ಸೈಲೆಂಟ್.
ಇಷ್ಟ್ ದಿನ ಏನೋ ಗೊತ್ತಿರಲಿಲ್ಲ, ಈಗ ಗೊತ್ತಾಗ್ತಿದೆ ಅವ್ರಿಗೆ ಬಿಗ್ ಬಾಸ್. ಸೊ ಈಗ ಅವ್ರ ಪ್ಲೇ ಸ್ಟಾರ್ಟ್ ಮಾಡ್ತಾರೆ.
ಲಾಸ್ಟ್ ಫೈನಲ್ ಆಗಿ ಯಾರು ಬರ್ಬೋದು ಹೇಳಿ?
ಫೈನಲ್ ಆಗಿ ಸಂಗೀತ ವಿನ್ ಆಗ್ಬೇಕು. ಸೊ ಫೈನಲ್ ಆಗಿ I guess top three Vinay, Karthik, Sangeetha ಇರ್ತಾರೆ. ಸೊ ಇಲ್ಲ ಹುಡುಗಿ ವಿನ್ ಆಗ್ಬೇಕು ಅಂದ್ರೆ ಸಂಗೀತ ಪಕ್ಕ, ಹುಡುಗ ವಿನ್ ಆಗ್ಬೋದು ಅಂದ್ರೆ ಮೇ ಬಿ
ಪ್ರತಾಪ್.
Karthik. Sudeep ಸರ್ ಭಾನುವಾರ ಶನಿವಾರ ಯಾವ ತರ ನಡ್ಸ್ಕೊಡ್ತಾರೆ?
ಸುದೀಪ್ ಸರ್. ನನ್ನ ಅನಿಸಿಕೆ ವಿನಯ್ಗೆ ಅವ್ರೇನು ಹೇಳ್ತಾ ಇಲ್ಲ. ಏನಕ್ಕಂದ್ರೆ ಮೊನ್ನೆ ಒಂದ್ ಟಾಸ್ಕ್ ಇತ್ತು, ವಿನಯ್ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಅವರು ಅವರೇ ಹೊಡೆದ್ಬಿಟ್ಟು ಏನೋ ಸಮ್ ಏನೋ ಇದ್ ಮಾಡಿದ್ರು ಅಂತ.
ಹಾ ಹಾ
ಅವ್ರು ಸುದೀಪ್ ಸರ್ ಏನೋ ಹೇಳಲೇ ಇಲ್ಲ ಅವರಿಗೆ. ಬೇರೆಯವ್ರು ಮಾಡಿದ್ರೆ ಡೆಫಿನೆಟ್ಲಿ ಕೂಗಾಡ್ತಿದ್ರು. ಸೊ ಅವ್ರ ತಪ್ಪಲ್ವಾ, ಒಬ್ರನ್ನ ವಿನ್ ಮಾಡಿಸ್ಬೇಕು ಅಂತ ನಾವೇ ಇದ್ ಮಾಡೋದು.
ಹೌದು.
ಅಲ್ಲಿ ಅವ್ರಿಗೆ ಹೇಳಿದ್ರೆ ಬೇರೆ ಕಂಟೆಸ್ಟೆಂಟ್ ಏನು ಮಾಡ್ತಿರ್ಲಿಲ್ಲ. ಸೊ ಇವಾಗ ಅವ್ರು ಲೀನಿಯನ್ಸ್ ಆಗಿ ಬಿಟ್ಟಿರೋದಕ್ಕೆ ಮೇ ಬಿ ನೆಕ್ಸ್ಟ್ ಟಾಸ್ಕ್ ಹಂಗ್ ಮಾಡ್ಬೋದೇನೋ, ಯಾರಾದ್ರೂ ಏನೋ ಅಂದಿಲ್ಲ ಸರ್ ಅವತ್ತು ಅಂತ. ಸೊ ಅದ್ ಲೀನಿಯನ್ಸ್ ಆಗಿ ತಗೊಳ್ತಾರೆ.
ಲಾಸ್ಟ್ ಫೈನಲ್ ಆಗಿ ಕಾರ್ತಿಕ್ ಸಂಗೀತ.
ಇಲ್ಲ ಸಂಗೀತ. ಹುಡುಗಿರಲ್ಲಿ ವಿನ್ ಮಾಡ್ಬೇಕಂದ್ರೆ ಫಿಫ್ತ್ ಸೀಸನ್ ಅಲ್ಲಿ ಶ್ರುತಿ ಮೇಡಮ್ ವಿನ್ ಆಗಿದ್ದು, ಟೆಂತ್ ಸೀಸನ್ ಹುಡುಗಿ ವಿನ್ ಆಗ್ಬೇಕು ಅಂದ್ರೆ ಡೆಫಿನೆಟ್ಲಿ ಸಂಗೀತ.
ಹೌದು.
ಹುಡುಗ ಆದ್ರೆ ಕಾರ್ತಿಕ್ ಇಲ್ಲ ಡ್ರೋನ್ ಪ್ರತಾಪ್.
ಮೈಕಲ್ ಹೆಂಗೆ?
ಮೈಕೆಲ್ ಫಸ್ಟ್ ಚೆನ್ನಾಗಿದ್ರು, ಈಗ ನನ್ನ ಅನಿಸಿಕೆ ಅವರು ಒಂದ್ ಚಿಕ್ಕ ಚಿಕ್ಕ ವಿಷಯನೂ ತುಂಬಾ ದೊಡ್ಡದಾಗಿ ತಗೊಂತಾ ಇದಾರೆ ಅಂತ.
ನಿನ್ನೆ ನೋಡಿದ್ರೆ ಟಾಸ್ ತುಕಾಲಿ ಹೋಗಿ ನೀ ಇಳಿಸಿದ ತಕ್ಷಣನೇ ಪಂಚ್ ಹೊಡೆದು ಬಿಟ್ರು ತುಕಾಲಿ ಮೈಕಲ್ಗೆ.
ಹಾ, ನಿನ್ನೆ ಟಾಸ್ಕ್ ಹೌದು, ಅದೇನೆ ಹೇಳಿದ್ದು. ಫಸ್ಟ್ ತುಂಬಾ ಸೀರಿಯಸ್ ಆಗಿ ತಗೊಂತ ಸ್ವಲ್ಪ ಜೋವಿಯಲ್ ಆಗಿ ಟಾಸ್ಕ್ ಮಾತ್ರ ಚೆನ್ನಾಗ್ ಆಡ್ತಿದ್ರು. ಈಗ ಸ್ವಲ್ಪ ಪರ್ಸನಲ್ ಅಟ್ಯಾಕ್ಸ್ ಅವರು ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ನಿಮ್ಮ ಹೆಸರು?
ಸುಪ್ರಿಯಾ.
ನಿಮ್ಮ ಓಟು?
ನಾನು vote Sangeetha.
Okay.
Thank you.
Bigg Boss ನೋಡ್ತೀರಮ್ಮ?
ಹೌದು.
ಈ ಕಡೆ ಬನ್ನಿ ಒಂಚೂರು, ಚೆನ್ನಾಗಿ ಕಾಣುತ್ತೆ ಇಲ್ಲಿ ಬನ್ನಿ.
ಯೂಟ್ಯೂಬ್ ಅಲ್ಲಿ ಹಾಕಕ್ಕ?
ಹಾ, ಯೂಟ್ಯೂಬ್ ಅಲ್ಲಿ
ನೀನು ಹೇಳಂದು. ಹ್ಮ್.
ಲೈಟ್ ಚೆನ್ನಾಗಿ ಬರುತ್ತೆ.
ತೆಗಿ ತಲೆಯಿಂದ ಅದನ್ನ.
ಅಮ್ಮ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ಹೌದು.
ಯಾರಿಷ್ಟ?
ಕಾರ್ತಿಕ್.
ಯಾಕೆ
ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ ಅದಕ್ಕೆ.
ಚೆನ್ನಾಗಿ ಆಡ್ತಾ ಆಟ ಟಾಸಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರಾ?
ಹಾ, ಎಲ್ಲದ್ರಲ್ಲೂ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ.
Sangeetha?
Not say hi to her as I'm holding these.
Sangeetha okay Okay.
<laughs> Yeah.
Okay okay. ಆ ಇವರು ವಿನಯ್
ವಿನಯ್ ಚೆನ್ನಾಗಿ ಆಡ್ತಿದ್ದಾರೆ.
ಟಾಸಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರಾ?
ಹಾ,
ತನಸಿನ ಜಗಳ ಇದ್ರೆ ಚೆನ್ನಾಗಿರುತ್ತೆ ಬಿಗ್ ಬಾಸ್, ಎಂಟರ್ಟೈನ್ ಇದ್ರೆ ಚೆನ್ನಾಗಿರುತ್ತೆ ಗೇಮ್.
ಎರಡು ಬ್ಯಾಲೆನ್ಸ್ ಆಗಿದ್ರೆ ಚೆನ್ನಾಗಿರುತ್ತೆ.
ಡ್ರೋನ್ ಪ್ರತಾಪ್ ಇದಾರಲ್ವಾ?
ಅವ್ರು ಸೈಲೆಂಟ್ ಆಗಿ ಆಡ್ತಿದಾರಲ್ಲ ಮ್ಯಾಮ್.
ಚೆನ್ನಾಗಿ ಆಟ ಆಡ್ತಾ ಇಲ್ವಾ?
ಆಡ್ತಿದ್ದಾರೆ.
ಆಡ್ತಾ ಇದ್ದಾರಾ? ಹಾ, ತನಿಷಾ
ಅವರು ಚೆನ್ನಾಗ್ ಆಡ್ತಿದ್ದಾರೆ.
ಬಿಗ್ ಬಾಸ್ಗೆ ಬೆಂಕಿ.
ಹ್ಮ್ ಬಿಗ್ ಬಾಸ್ ಬೆಂಕಿ.
ಫೈನಲ್ ಆಗಿ ಯಾರು ಬರ್ಬೋದು?
ಕಾರ್ತಿಕ್.
ಕಾರ್ತಿಕ್ ವಿನ್ನರ್ ಆಗಿ.
ಹಾ.
ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರಮ್ಮ?
ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ.
ಶನಿವಾರ ಭಾನುವಾರ ಕಿಚ್ಚನ್.
ಹಾ, ವೀಕೆಂಡ್ ಮಿಸ್ಸೇ ಮಾಡಲ್ಲ, ನಮ್ಮ ಮನೇಲಿ ಎಲ್ರು ನೋಡ್ತೀವಿ.
ಈ ವಾರ ಹೋದ ವಾರ ತುಕಲಿ ಸಂತೋಷ ಕಿಚ್ಚನ್ ಚಪ್ಪಾಳೆ ಸಿಕ್ಕಿದ್ದು ಕಾಮಿಡಿನಿಂದ.
ಹಾ.
ಕಾಮಿಡಿ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮ್ಗೆ?
ಹಾ, ತುಂಬಾ ಚೆನ್ನಾಗ್ ಮಾಡ್ತಿದ್ದಾರೆ ಅವರು.
ನಿಮ್ಮ ಹೆಸರಮ್ಮ?
ಬಿಂದು, ಬಿಂದು ಕಿರಣ್.
ಚಾನಲ್ ನೇಮ್ ಏನ್ ಮ್ಯಾಮ್?
ಸಕ್ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರಿಷ್ಟ?
ನಮ್ಗೆ ಕಾರ್ತಿಕ್.
ಯಾಕೆ?
ಯಾಕಂದ್ರೆ ಅವ್ರು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಆಟದಲ್ಲೂ ಆಡಿ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾರೆ ಎಲ್ಲ ಕಡೆ.
ಸಂಗೀತ ಜೊತೆಗಿದ್ರೆ ಗೆಲ್ತಾರ, ಸಂಗೀತದಿಂದ ದೂರ ಇದ್ರೆ ಗೆಲ್ತಾರ ಅವರು?
ಆದ್ರೆ ದೂರ ಇದ್ರೇನೆ ಗೆಲ್ಬೋದೇನೋ, ಯಾಕಂದ್ರೆ ಅವ್ರ ಜೊತೆಗಿದ್ರೆ ಅವ್ರಿಗೆ ಜಾಸ್ತಿ ಸಪೋರ್ಟ್ ಮಾಡೋದು ಆ ತರ ಇರುತ್ತೆ. ಅದಕ್ಕೆ ದೂರ ಇದ್ರೇನೆ ಚೆನ್ನಾಗಿರುತ್ತೆ.
ಅಲ್ಲ, ಎಷ್ಟು ದಿನ ಸಂಗೀತ ಜೊತೆಗಿದ್ರು, ಇವಾಗ ದೂರ ದೂರ ಆಗ್ತಾರೆ. ವಿನಯ್ ಜೊತೆಗೆ ಹೋಗಿದ್ದಾರೆ, ಕಾರ್ತಿಕ್ ಜ- ಯಾವ ತರ ಇರ್ತವೆ?
ಇವಾಗ್ಲೇ ಚೆನ್ನಾಗಿದಾರೆ ಅನ್ಸುತ್ತೆ, ಯಾಕಂದ್ರೆ ಸಂಗೀತ ಜೊತೆ ಇದ್ರೆ ಅವ್ರಿಗೆ ಸಪೋರ್ಟ್ ಮಾಡೋ ತರ ಆ ತರ ಇರುತ್ತೆ. ಇವಾಗ ದೂರ ಇದ್ರೆ ಎಲ್ರೂನು ಒಂದೇ ತರ ನೋಡೋ ತರ ಇರುತ್ತೆ ಅದಕ್ಕೆ.
ಡ್ರೋನ್ ಪ್ರತಾಪ್ ಯಾವ ತರ ಆಡ್ತಾ ಇದ್ದಾರೆ ಹೇಳು?
ಡ್ರೋನ್ ಪ್ರತಾಪ್ ಯಾಕೋ ಸೈಲೆಂಟ್ ಆಗಿ ಆಡ್ತಾ ಇದಾರೆ ಅನ್ಸುತ್ತೆ. ಸ್ವಲ್ಪ ವೈಲೆಂಟ್ ಆದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಅಲ್ಲ, ಆಟ ಅಂತ ಬಂದಾಗ ಮನೇಲಿ ಕಾಣಿಸ್ಕೊಳ್ಳಲ್ಲ, ಎಲ್ಲೋ ಒಂದ್ ಮೂಲೆಯಲ್ಲಿ ಕುಂತಿರ್ತಾರೆ.
ಹೌದೌದು, ಯಾಕಂದ್ರೆ ಅವ್ರ ಏನ್ ಗೊತ್ತಾ ಅನ್ಕೊಂಡಿದ್ದಾರೆ, ನನ್ ಕೈಯಲ್ಲಿ ಆಗುತ್ತಾ ಇಲ್ವೋ ಅಂತ ಕುಂತಿದ್ದಾರೆ. ಆದ್ರೆ ಅವ್ರ ಕೈಯಲ್ಲಿ ಆಗುತ್ತೆ, ಆದ್ರೆ ಅವ್ರ ಏನು ಆಡ್ತಾ ಇಲ್ಲ.
ವಿನಯ್ ಜಗಳ ಆಡಿದ್ರೆ ಇಷ್ಟ ಆಗುತ್ತೆ, ಜಗಳ ಆಡ್ಲಿಕ್ಕಿದ್ರೆ ಇಷ್ಟ ಆಗುತ್ತೆ?
ಜಗಳ ಆಡ್ತೀರಾ, ಎಲ್ರ ಜೊತೆ ಚೆನ್ನಾಗಿದ್ರೆ ತುಂಬಾ ಕ್ಲಿಕ್ ಆಗ್ತಾರೆ, ಎಲ್ರಿಗೂ ಇಷ್ಟ ಆಗ್ತಾರೆ. ಜಗಳ ಒಂದ್ ಬಿಟ್ರೆ ಅವರು ಅವರೇ ವಿನ್ ಆಗೋ ಚಾನ್ಸ್ ಇರುತ್ತೆ.
ಯಾವಾಗ ನೋಡ್ರ ಯಾವಾಗ ನೋಡಿದ ತಕ್ಷಣನೇ ಟಾಸ್ಕ್ ಕೊಟ್ಟ ತಕ್ಷಣ ಜಗಳನೇ.
ಹ್ಮ್ ಅವ್ರೇನ್
ಸಂಗೀತ ಜೊತೆಗೆ ಕಾರ್ತಿ ಇವರು ವಿನಯ್ ಜೊತೆಗೆ, ಮತ್ತೆ ಯಾರ ಜೊತೆಗೂ ಇಲ್ಲ.
ಅವ್ರೇನ್ ಅನ್ಕೊಂಡಿದ್ದಾರೆ ಅಂದ್ರೆ ಅವ್ರ ವಾಯ್ಸ್ ರೈಸ್ ಮಾಡಿದ್ದು ಜಗಳ ಆಡಿದ್ರೇನೆ ಅವ್ರಿಗೆ ಪ್ಲಸ್ ಪಾಯಿಂಟ್ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಅವ್ರಿಗೆ ಇನ್ನೂ ಗೊತ್ತಿಲ್ಲ ಆಚೆ ಅವ್ರ ಮೇಲೆ ಎಷ್ಟು ನೆಗೆಟಿವ್ ಆಗಿ ಬರ್ತಾ ಇದ್ದಾರೆ ಅಂತ.
ಹೌದು.
ಅವರು ಜಗಳ ಬಿಟ್ಟು ಕಾಮಿಡಿ ಮಾಡ್ಕೊಂಡ್ ಆಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಯಾಕೆ? ಫೈನಲ್ ಆಗಿ ಯಾರು ಬರ್ಬೋದು?
ಫೈನಲ್ ಆಗಿ ಕಾರ್ತಿಕ್ ಬರ್ಬೋದು, ಪ್ರತಾಪ್ ಬರ್ಬೋದು, ವಿನಯ್ ಬರ್ಬೋದು, ಮತ್ತೆ ತನಿಷಾನು ಬರ್ಬೋದು.
ಸುದೀಪ್ ಸರ್ ಭಾನುವಾರ ಶನಿವಾರ ಯಾವ ತರ?
ಭಾನುವಾರ ಶನಿವಾರ ಯಾವತ್ತೂ ಮಿಸ್ ಮಾಡಕ್ ಹೋಗಲ್ಲ. ಎಲ್ರು ಅದೇ ಆ ವೀಕ್ಗೋಸ್ಕರ ಕಾಯ್ತಾ ಇರ್ತಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಅನುಶ್ರೀ. Thank you.